ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜಶಾಸ್ತ್ರದಲ್ಲಿ ನಗರೀಕರಣದ ಸವಾಲುಗಳ ಬಗ್ಗೆ ತಿಳಿದುಕೊಳ್ಳುವ. ಈ ಮುಂದುವರಿದಂತಹ ರಾಷ್ಟ್ರಗಳು ಇಂದು ಹೆಚ್ಚು ಹೆಚ್ಚು ಜನರನ್ನು ಹೊಂದಿದೆ. ನಗರ ಜನಸಂಖ್ಯೆಯೇ ಹೆಚ್ಚು ಹೆಚ್ಚಾಗ್ತಾ ಇದೆ. ಇಂಥ ರಾಷ್ಟ್ರಗಳಲ್ಲಿ ಇಂಥ ಒಂದು ಪ್ರವೃತ್ತಿ ಮುಂದುವರೆದಿದೆ. ಕೈಗಾರಿಕಾ ಕ್ರಾಂತಿಯ ಆಗರವಾದ ಇಂಗ್ಲೆಂಡ್ ಮೊಟ್ಟ ಮೊದಲು ಗ್ರಾಮೀಣ ನಿವಾಸಿಗಳು ಪಟ್ಟಣ ಮತ್ತು ನಗರಗಳಿಗೆ ಉದ್ಯೋಗವನ್ನು ಹುಡುಕುತ್ತಾ ಹೊರಟರು. ಇಂದು ನಗರೀಕರಣವು ಜಾಗತಿಕ ವಿಷಯವಾಗಿದ್ದು ಮುಂದುವರಿಯುತ್ತಿರುವ ರಾಷ್ಟ್ರಗಳಲ್ಲಿ ತುಂಬ ಹೆಚ್ಚಾಗಿದೆ. ಈಗ ಜಗತ್ತಿನ ಜನಸಂಖ್ಯೆಗಿಂತ ನಗರೀಕರಣದ ವೇಗವು ಹೆಚ್ಚಾಗ್ತಾ ಇದೆ. ನಗರೀಕರಣದಲ್ಲಿ ಅನೇಕ ರೀತಿಯ ಸವಾಲುಗಳೆಲ್ಲ ಬರ್ತಾ ಇದೆ. ಬೇರೆ ಬೇರೆ ರೀತಿಯ ಸವಾಲುಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ನಗರೀಕರಣದಲ್ಲಿ ಈ ಜನಸಂಖ್ಯೆ ಹೆಚ್ಚಾಗುವುದಕ್ಕಿಂತಲೂ ಹೆಚ್ಚು ಈ ನಗರವು ಬೆಳೀತಾ ಇದೆ. ದೊಡ್ಡ ದೊಡ್ಡ ನಗರಗಳೆಲ್ಲ ತಲೆ ಎತ್ತಾ ಇದೆ. ಇದರಲ್ಲಿ ಅವರು ಅನೇಕ ರೀತಿಯ ಸವಾಲುಗಳನ್ನು ಕೂಡ ಎದುರಿಸ್ತಾ ಇದ್ದಾರೆ. ಆ ಸವಾಲುಗಳೇನು ಅಂದರೆ, ಮೊದಲನೆಯದಾಗಿ ಆರ್ಥಿಕ ಸವಾಲು. ಮೊದಲನೆಯದಾಗಿ ಆರ್ಥಿಕ ಸವಾಲು. ಆರ್ಥಿಕ ಸವಾಲುಗಳನ್ನು ನಗರೀಕರಣವು ಎದುರಿಸುತ್ತಿದೆ. ಬೆಳೆಯುತ್ತಿರುವ ನಗರ ಜನಸಂಖ್ಯೆಯ ಮುಖ್ಯ ಅಂಶಗಳೆಂದರೆ ವೇಗವಾಗಿ ಬೆಳೆಯುತ್ತಿರುವ ನಗರೀಕರಣವು ಗ್ರಾಮೀಣ ಜನಸಂಖ್ಯೆಯು ನಗರಾಭಿಮುಖವಾಗಿ ವಲಸೆ ಹೋಗ್ತಾ ಇದ್ದಾರೆ. ಅಂದರೆ ಈ ಹಳ್ಳಿಗಳಲ್ಲಿರುವಂಥ ಗ್ರಾಮೀಣ ಪ್ರದೇಶದಲ್ಲಿರುವ ಜನರೆಲ್ಲ ಏನು ಮಾಡ್ತಾ ಇದ್ದಾರೆ, ತಮ್ಮ ಕೆಲಸಕ್ಕಾಗಿರ್ಬೋದು, ತಮ್ಮ ಜೀವನವನ್ನು ನಡೆಸಿಗೋಸ್ಕರ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರೂ ಕೂಡ ನಗರಕ್ಕೆ ವಲಸೆಯನ್ನು ಹೋಗ್ತಾ ಇದ್ದಾರೆ. ಉದ್ಯೋಗದ ಅವಕಾಶವನ್ನು ಹುಡುಕುತ್ತಾ ಕೌಶಲ್ಯರಹಿತರು, ಕೃಷಿಕರು ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ನಗರಗಳು ಅವಕಾಶಗಳ ಮತ್ತು ಭರವಸೆಗಳ ಸಂಕೇತವಾಗಿದೆ. ಹೀಗೆ ವಲಸೆ ಬಂದವರು ನಗರ ಪ್ರದೇಶಗಳಲ್ಲಿ ಹೆಚ್ಚು ಹೆಚ್ಚು ಇದ್ದು ನಗರದ ಆರ್ಥಿಕತೆಯ ಹೆಚ್ಚಿನ ಸಂಕ ಸಂಖ್ಯೆಯು ಕೌಶಲ್ಯರಹಿತ ರೈತ ಕಾರ್ಮಿಕರಿಗೆ ಉದ್ಯೋಗಾವಕಾಶಗಳನ್ನು ನೀಡುತ್ತಾ ಬಂದಿದೆ. ಉದ್ಯೋಗಾವಕಾಶಗಳು ಅಲ್ಲಿ ಎದುರಿಸುತ್ತಿರುವಂತಹ ಸವಾಲುಗಳಲ್ಲಿ ಒಂದು ಆರ್ಥಿಕ ಸವಾಲು, ಅದಾದ ಮೇಲೆ ಉದ್ಯೋಗ ಸವಾಲುಗಳು. ಮುಂದುವರುತ್ತಿರುವ ಈ ಆರ್ಥಿಕತೆಗಳಲ್ಲಿ ಅನೌಪಚಾರಿಕ ಆರ್ಥಿಕತೆಯು ಕೌಶಲ್ಯರಹಿತ ಕಾರ್ಮಿಕರ ಸಮುದಾಯಕ್ಕೆ ಬದುಕಲು ಸಹಾಯವನ್ನು ಮಾಡ್ತಾ ಇದೆ. ಈಗ ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ವಲಸೆ ಬರ್ತಾ ಇದ್ದಾರೆ. ಅನೇಕ ಜನರು ನೆರೆಹೊರೆ ರಾಜ್ಯಗಳಿಂದ ವಲಸೆಯನ್ನು ಬರ್ತಾ ಇದ್ದಾರೆ. ಕಟ್ಟಡ ಕಾಮಗಾರಿ ಚಟುವಟಿಕೆಗಳಾದ ರಸ್ತೆ ನಿರ್ಮಾಣ, ಮನೆ ಕೆಲಸದ ಸೇವಕರು, ಹಣ್ಣು ತರಕಾರಿ ಮಾರುವವರು, ಕೌಶಲ್ಯರಹಿತ ಕೆಲಸಗಾರರಿಂದಾಗಿ ಜನಸಂಖ್ಯೆ ಹೆಚ್ಚುತ್ತಿದೆ. ಹೀಗೆ ನಗರಗಳಲ್ಲಿ ಬೆಳೆಯುತ್ತಿರುವ ಜನಸಂಖ್ಯೆಯಿಂದಾಗಿ ಕೌಶಲ್ಯ ಹೊಂದಿದ ಕೆಲಸಗಾರರಿಗೂ ಕೂಡ ಉದ್ಯೋಗಾವಕಾಶಗಳನ್ನು ಒದಗಿಸಲಾಗುತ್ತದೆ.
ಇಲ್ಲಿ ಉದ್ಯೋಗಾವಕಾಶಗಳು ಒಂದು ಪೌರ ಆಡಳಿತ ಇರಬಹುದು ಅಥವಾ ವಿದ್ಯುತ್ ಶಕ್ತಿ ಅಗತ್ಯಗಳನ್ನು ಪೂರೈಸಲು ಗೃಹ ಮತ್ತು ಕೈಗಾರಿಕೆಗಳು ಅನೇಕ ಸವಾಲುಗಳನ್ನು ಕೂಡ ಎದುರಿಸುತ್ತಿರುವುದನ್ನು ನೀವು ಕಾಣಬಹುದಾಗಿದೆ. ಇನ್ನು ಮೂರನೇ ಪಾಯಿಂಟ್ಸ್ ನೋಡಿದರೆ ಕೊಳಗೇರಿಗಳು. ಅನೇಕ ವಲಸಿಗ ಅನೇಕ ವಲಸೆಗರು ಉದ್ಯೋಗ ಅವಕಾಶಗಳನ್ನು ಹುಡುಕುತ್ತಾ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವಲಸೆಯನ್ನು ಹೊರಟು ನಿನ್ ಹೊರಟು ಹಿಂದಿರುಗಿ ಸ್ವಸ್ಥಳಕ್ಕೆ ಹೋಗಲಾರರು. ಹಾಗಾಗಿ ಏನು ಮಾಡ್ತಾ ಇದ್ದಾರೆ, ಕೊಳಗೇರಿಗಳು ಬೆಳೆಯುವುದಕ್ಕೆ ಕಾರಣವಾಗ್ತಾ ಇದೆ. ಭಾರತದಲ್ಲಿ ಇಂತಹ ಗುಂಪನ್ನು ಬಡತನದ ಕೆಳಗಿನ ರೇಖೆಗೆ ಸೇರಿಸಲಾಗಿದೆ. ಈ ಗುಂಪಿಗೆ ಸೇರಿಸಿದ ಜನರು ಆಹಾರ, ವೈದ್ಯಕೀಯ ಸೌಲಭ್ಯಗಳು, ಮನೆ ಸಾರಿ ಮನೆ ಸಾರಿಗೆ ಮುಂತಾದವುಗಳ ಮೇಲೆ ಪ್ರಭಾವ ಬೀರಿದೆ. ಸಾರಿಗೆ ಮತ್ತು ಸಾರಿಗೆಯ ನಿಯಮಗಳು ಸಾರಿಗೆ ಮತ್ತು ಸಾರಿಗೆಯ ನಿಯಮಗಳು. ಈ ನಗರ ನಿವಾಸಿಗಳು ಪ್ರಮುಖವಾಗಿ ಎದುರಿಸುತ್ತಿರುವಂಥ ಸವಾಲುಗಳೆಂದರೆ ಸಾರಿಗೆಯ ನಿಯಮ. ಇಲ್ಲಿ ಬಹು ಅಗತ್ಯವಾಗಿರುವುದೆಂದರೆ ಬಹುಬೇಗ ಚಲಿಸುವುದು, ಶಾಲೆಗೆ ಹೋಗುವುದು, ಕೆಲಸಕ್ಕೆ ಹೋಗುವ ಸ್ಥಳ, ಬೇಕಾದ ಸೌಕರ್ಯಗಳನ್ನು ಒದಗಿಸಲು ವ್ಯವಸ್ಥಿತವಾದ ರಸ್ತೆಗಳು ಮಾತ್ರವೇ ಸಾಲದು, ಸಾಮರ್ಥ್ಯದಿಂದ ಕೂಡಿದ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಕೂಡ ಅವಶ್ಯಕ. ಇಂದು ಜನರು ಅಭಿವೃದ್ಧಿ ಹೊಂದುತ್ತಿರುವುದರಿಂದ ಹೆಚ್ಚಿನ ಕುಟುಂಬಗಳು ಒಂದಕ್ಕಿಂತ ಹೆಚ್ಚು ಖಾಸಗಿ ವಾಹನ ಸವಲತ್ತುಗಳನ್ನು ಹೊಂದಿದ್ದಾರೆ. ಕಾರಿನ ಯಜಮಾನರು ಮತ್ತು ದ್ವಿಚಕ್ರ ವಾಹನದ ಸವಾರರು ರಸ್ತೆಯ ಮೇಲೆ ಹೆಚ್ಚಾಗಿ ಚಲಿಸುತ್ತಿರುವುದರಿಂದ ರಸ್ತೆಗಳು ಹಾಳಾಗುತ್ತಿದೆ. ಪರಿಸರದ ಸವಾಲು ಪರಿಸರದ ಸವಾಲು ಈ ಬೆಳೆಯುತ್ತಿರುವ ನಗರಗಳ ಜನಸಂಖ್ಯೆಯಿಂದಾಗಿ ಅನೇಕ ಸಮಸ್ಯೆಗಳು, ಸವಾಲುಗಳನ್ನು ಎದುರಿಸುತ್ತಿದೆ. ಇದರಲ್ಲಿ ಪ್ರಮುಖವಾದುದೆಂದರೆ ಪರಿಸರ ಮಾಲಿನ್ಯತೆ. ಕೈಗಾರಿಕೆಗಳ ಹೊಗೆಯ ಮಾಲಿನ್ಯತೆಯಿಂದಾಗಿ ಸರಿಯಾದ ಸಂರಕ್ಷಣಾ ಚಟುವಟಿಕೆಗಳನ್ನು ಕೈಗೊಳ್ಳದೆ ಗಾಳಿಯಲ್ಲಿ ಬಿಟ್ಟು ಪರಿಸರ ಮಾಲಿನ್ಯತೆ ಕಾರಣವಾಗಿದ್ದಾರೆ. ಇದು ಇಡೀ ನಗರವನ್ನು ವ್ಯಾಪಿಸಿರುವುದರಿಂದ ಆರೋಗ್ಯ ಕೂಡ ಹದಗೆಡುತ್ತಾ ಇದೆ. ಜೊತೆಗೆ ಇದು ಕಟ್ಟಡ ರಚನೆಗಳ ಮೇಲೆ ಕೂಡ ಪ್ರಭಾವವನ್ನು ಬೀರ್ತಾ ಇದೆ. ಇನ್ನು ಆ ಉದಾಹರಣೆ ನೋಡಿದರೆ ಆಗ್ರಾದ ಸುಂದರ ಸ್ಮಾರಕ ತಾಜ್ ಮಹಲ್ ಪರಿಸರ ಮಾಲಿನ್ಯತೆಗೆ ಒಳಗಾಗಿದೆ. ಇದಕ್ಕಾಗಿ ಸಂಬಂಧಿಸಿದ ಕ್ರಮಗಳನ್ನು ಕೈಗೊಂಡರೂ ಅದು ಮಧುರಾ ಶುದ್ಧೀಕರಣ, ಚರ್ಮ, ಹಿತ್ತಾಳೆ ಕಾರ್ಖಾನೆಗಳಿಂದ ನಗರದ ಪರಿಸರವು ಹಾಳಾಗಿದೆ. ನಗರದ ಹತ್ತಿರದಲ್ಲಿ ಹರಿಯುತ್ತಿರುವ ನದಿಗಳು ಕೂಡ ಮಾಲಿನ್ಯತೆಗೆ ಒಳಗಾಗಿ ಭಾರತದಲ್ಲಿನ ಪವಿತ್ರ ಗಂಗಾ ನದಿಯು ಇದರಿಂದ ಹೊರತಾಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಸಾಮಾಜಿಕ ಸವಾಲು ಸಾಮಾಜಿಕ ಸವಾಲು ನಗರದ ಜನಸಂಖ್ಯೆಯು ಹೆಚ್ಚಳವಾದುದರಿಂದ ನಗರಗಳು ಅನೇಕ ಸವಾಲುಗಳು ಎದುರಿಸುತ್ತಿದೆ. ಸಾಮಾಜಿಕ ರಚನೆಯ ಗುಣಲಕ್ಷಣಗಳೆಂದರೆ ಒಂದು ಅ ಅಸ್ಥಿಮಿತ ಕುಟುಂಬ ಮತ್ತು ವಿವಾಹ, ರೋಗಗಳು ಮತ್ತು ಅಪರಾಧಗಳು ರೋಗಗಳು ಮತ್ತು ಅಪರಾಧಗಳು. ಇವಿಷ್ಟು ನಮ್ಮ ನಗರೀಕರಣದಲ್ಲಿ ಅನುಭವಿಸುವಂಥ ಎದುರಿಸುತ್ತಿರುವಂತಹ ಸವಾಲುಗಳಾಗಿದೆ. ಆರ್ಥಿಕ ಸವಾಲುಗಳು, ಉದ್ಯೋಗಾವಕಾಶಗಳು, ಕೊಳಗೇರಿಗಳು, ಸಾರಿಗೆ ಮತ್ತು ಸಾರಿಗೆ ನಿಯಮಗಳು, ಪರಿಸರದ ಸವಾಲು, ಸಾಮಾಜಿಕ ಸವಾಲುಗಳು. ಅದರಲ್ಲಿ ಅಸ್ಥಿಮಿತ ಕುಟುಂಬ ಮತ್ತು ವಿವಾಹ, ರೋಗಗಳು ಮತ್ತು ಅಪರಾಧಗಳನ್ನು ನಾವು ಕಾಣಬಹುದಾಗಿದೆ. ಇವಿಷ್ಟು ನಗರೀಕರಣದ ಸವಾಲುಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.